ನಾನು ಏನಕ್ಕೆ ಇದನ್ನ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ಸರ್, ನೀವು ಕೊಳ್ಳೋರು ಅಷ್ಟೇ ಸರ್, ಯಾಕಂದ್ರೆ ನಂತರ ತುಂಬಾ ಜನ ಸಾವಯವದಲ್ಲಿ ಬೆಳೆದಿರ್ತಾರೆ. ಓಕೆ, ನಾವು ಶೇಪ್ ನೋಡಿ, ಸೈಜ್ ನೋಡಿ, ಇದ್ರಲ್ಲಿ ಇರೋ ಕ್ವಾಲಿಟಿನ ನಾವು ಅಳೆದು ಬಿಡ್ತೀವಿ. ಇದು ಎಷ್ಟ್ ಚೆನ್ನಾಗಿರುತ್ತೆ ಅಂದ್ರೆ ನೀವು ತಿಂದ್ಬಿಟ್ಟು ನೀವ್ ಹೇಳಿ ಸರ್.
ಹೌದು ಸರ್.
ಹೇಳ್ತಿಲ್ಲ ಸರ್, ನಾನು ಹೇಳ್ತಾ ಇರೋ ಉದ್ದೇಶ ಏನಂದ್ರೆ ನೀವು ಎಲ್ಲೇ ತಗೊಳ್ಳಿ, ಓಕೆ, ಬಟ್ ಇದನ್ನ ಸಾವಯವದನ್ನ ತಿನ್ನಿ.
ಸಾವಯವದಲ್ಲಿ ಬೆಳೆದದ್ದು ತಿನ್ರಿ.
ನಮ್ಮ ಆರೋಗ್ಯ ನಮ್ ಕೈಯಲ್ಲಿ ಸರ್.
ಹ್ಮ್.
ಆಸ್ಪತ್ರೆಗೆ ಹೋಗಿ ಸೇರ್ಕೊಂಡ್ರೆ ಯಾರು ನಮ್ಗೆ ಒಂದ್ ರೂಪಾಯಿ ಕೊಡಲ್ಲ ಸರ್. ನಿಮ್ಮಲ್ಲಿ ಈ ತರ ದೊಡ್ಡ ಜಾಗ ಇಲ್ಲ, ನಿಮ್ದೊಂದ್ ಖಾಲಿ ಸೈಟ್ ಇದೆಯಾ, ಅಲ್ಲೂ ನೀವಾಗ ನೀವ್ ಏನಾದ್ರು ಒಂದ್ ಬೆಳೀರಿ ಸರ್. ನೀವು ಬೆಳೆದು ನೀವು ತಿನ್ನೋ ಖುಷಿನೇ ಬೇರೆ ಸರ್. ಕಮರ್ಷಿಯಲ್ ಅದೆಲ್ಲ ಸೆಕೆಂಡ್ರಿ ಸರ್. ಓಕೆ, ದುಡ್ಡು ಮಾಡಕ್ಕೆ ಅಂತ ನಿಂತ್ರೆ ಜನ ಏನೇಂದ್ರಲ್ಲೋ ಮಾಡ್ಬೋದು ಸರ್. ಓಕೆ, ಅದೇ ಫುಡ್ ಹೊಟ್ಟೆಗೆ ಮಾತ್ರ ಒಳ್ಳೆ ಆಹಾರನೇ ತಿನ್ಬೇಕು ಸರ್. ಸೊ ಇಷ್ಟ ಹೇಳಕ್ ಮರಗೆಣಸ್ ಈಗ ಕಿತ್ತಿದ್ದು, ಹಿಂಗಿರೋ ಮರಗೆಣಸ್ ಹಿಂಗ್ ಕಿತ್ತಿದೆ ನೋಡಿ.
ಹಾಂ.
ಇದ್ರದ್ದು ಇಷ್ಟೊಂದೇ ಸರ್ ಕೆಲಸ. ಈ ಮೇಲ್ಗಡೆ ಲೇಯರ್ನ ನೀವು ನೀಟಾಗಿ ಬಿಡಿಸ್ಬೇಕು.
ಓಹೋಹೋ! ಸಿಪ್ಪೆ ಸಿಪ್ಪೆ ತೆಗಿಬೇಕು.
ಇದೇ ಮೇಲ್ಗಡೆ ಸಿಪ್ಪೆ, ಇದೊಂದೇ ಸಿಪ್ಪೆ ಅಲ್ಲ, ಇದ್ರ ಜೊತೆಗೆ ಇದು ಒಂದ್ ಸಿಪ್ಪೆ,
ಹಾಂ. ಓಹೋಹೋ! Double coating.
Double coating.
ಓಹೋ!
ಯಾಕಂದ್ರೆ ಇದು ಮಣ್ಣು ಒಳಗಡೆ ಇರುತ್ತಲ್ಲ ಸರ್.
ಹಾಂ, ಹಾಂ, ಹಾಂ.
ಇದು ತೆಗೆ ತೆಗೆದ್ಬಿಟ್ಟು ನೀವು ತಿನ್ನಿ, ಟೇಸ್ಟ್ ಸೂಪರು. ನೋಡಿ ಕೊಡ್ತೀನಿ ನಿಮ್ಗೆ ಒಂದೇ ಒಂಚೂರು.
ಹಂಗೆ ಹಸಿದೆ ತಿನ್ಬೋದಾ?
ಸೂಪರ್ ಸರ್, ಹೆಂಗಿರುತ್ತೆ ಗೊತ್ತಾ ಸರ್, ಸೂಪರ್ ಫುಡ್ ಇದು. ತಿಂದು ನೋಡಿ ಸರ್ ಹೆಂಗಿದೆ ಅಂತ.
ನೋಡಿ, ಮರಗೆಣಸನ್ನ ಕೊಟ್ಟಿದ್ದಾರೆ. ನಾನು ಫಸ್ಟ್ ಟೈಮ್ ತಿಂತಾ ಇದ್ದೀನಿ.
ಹ್ಮ್
ಚೆನ್ನಾಗಿದೆ ಸರ್.
ಟೇಸ್ಟ್ ಹೆಂಗಿದೆ ಸರ್?
ಸ್ವೀಟ್ ಇದೆ. ನಾವು ಮಾಮೂಲಿ ಗೆಣಸು ತಿಂತೀವಲ್ಲ, ಅದೇ ಟೇಸ್ಟ್ ಇದೆ.
ಅದೇ ತರ ಇದೆ, ಬಟ್ ನಿಮ್ಗೆ ಒಂಚೂರು ವಾಯು ಬರಲ್ಲ ಸರ್ ಇದು.
ಹ್ಮ್. ತುಂಬಾ ಚೆನ್ನಾಗಿದೆ.
ತೊಳಿ ಪ್ರಶಾಂತ್ ಸರ್, ಎಲ್ಲರಿಗೂ ಇವ್ರ ಪರಿಚಯ ಇರುತ್ತೆ. ಪ್ರಶಾಂತ್ ಅಂತ ನಮ್ಮ ಊರ ಹತ್ರನೇ ಇರೋದು. ಒಂದಷ್ಟು ಹಳ್ಳಿಕಾರು ಮತ್ತೆ ಗಿರ್ರಸುಗಳನ್ನ ಸಾಕಿದಾರೆ. ನಿಮ್ಗೆ ಎಲ್ಲಾರು ಪರಿಚಯ ಇರುತ್ತೆ. ಹೌದು ಸರ್, ನೀವು ವಿಡಿಯೋ ಮಾಡಿದಿರಲ್ಲ, ಮರ್ತೇ ಹೋಯ್ತು.
ಹೌದು ಸರ್, ಮಾಡಿದ್ವಿ.
ನೋಡಿ ಸರ್, ಇದು ತೆಗಿಯೋದು, ಇದು ನೀವು ಬೇಯಿಸೋದು ಅಷ್ಟೇ ಸರ್, ತುಂಬಾ ಈಸಿ. ಇದೆಲ್ಲ ತೆಗೆದ್ಬಿಡಿ ನೋಡಿ, ಮಂದಿ ಇದೊಂದೇ ನಿಮಗೆ ನಾರ್ ಬರೋದು ಮಧ್ಯ, ಅದ್ ಬಿಟ್ರೆ ಇನ್ನೆಲ್ಲೂ ನಾರ್ ಬರಲ್ಲ.
ಹ್ಮ್. ಹ್ಮ್. ಹಾಂ, ಹಾಂ, ಹಾಂ. ಓಹೋ!
ಇದು ತೆಗೆದ್ಬಿಟ್ಟು ಹಿಂಗ್ ಕಟ್ ಮಾಡಿ ನೀವು ಉಪ್ಪು ಹಾಕಿ ಕುಕ್ಕರಲ್ಲಿ ಮೂರಿಲ್ಲ ನಾಲ್ಕು ವಿಷಿಲ್ ಬೇಯಿಸಿ ಸರ್, ತಿನ್ನೋ ಟೇಸ್ಟ್ ಸೂಪರ್.
ಹಲ್ವಾನು ಮಾಡ್ಬೋದು ಇದ್ರದ್ದು.
ಹಲ್ವಾ ಮಾಡ್ತಾರೆ ಸರ್, ಏನೇನೆಲ್ಲ ಮಾಡ್ಬೋದು ಸರ್. ನೀವು ಯೂಟ್ಯೂಬಲ್ಲಿ ಹಾಕಿ ಮರಗೆಣಸಿಂದ ಏನೇನ್ ಮಾಡ್ಬೋದು ಅಂತ.
ಇದೆಲ್ಲ ನಿಮ್ಮ ತೋಟದಲ್ಲಿ ಬೆಳೆದಿದ್ದೆ.
ಹೌದು ಸರ್, ನಾನು ಆಕ್ಚುಲಿ ಇನ್ನೊಂದು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಒಂದ್ ನಿಮಿಷ ಸರ್, ನೀವು ಮಾರ್ಕೆಟಲ್ಲಿ ಏನ್ ಸಿಕ್ಕುತ್ತಲ್ಲ ಸರ್, ಅದ್ರ ಬಣ್ಣ ಇದ್ರ ಮೇಲೆ ಮೊರೆ ಹೋಗ್ಬೇಡಿ ಸರ್. ನೋಡಿ ಇದ್ರಲ್ಲಿ ಇವೆಲ್ಲ ಒಂದಷ್ಟು ಮಾರ್ಕ್ಗಳಾಗಿದೆ.
ಹ್ಮ್.
ಇದೆಲ್ಲ ನಮ್ಮ ಜೇನು ಹುಳಗಳು ಚುಚ್ಚಿರೋದು ಸರ್. ಇದಕ್ಕೆ ಇದು ಯಾವುದೇ ರೀತಿ ಫಂಗಸ್ ಅಲ್ಲ, ಏನಿಲ್ಲ ಸರ್.
ಹ್ಮ್, ಹ್ಮ್, ಹ್ಮ್. ಹ್ಮ್.
ಯಾಕಂದ್ರೆ ನಾನು ನಿಮ್ಗೆ ಲೈವ್ ಆಗಿ ಬೇಕಿರೋ ಒಂದು ತೋರಿಸ್ತೀನಿ. ಈಗ ನೋಡಿ, ಇದು ಕಟ್ ಮಾಡ್ತೀನಿ ನಿಮ್ಗೆ ಹೆಂಗಿದೆ ಅಂತ.
ಹಾಂ.
ಅದು ಈ ದಾಳಿಂಬ್ರೆ ಹಣ್ಣು ನೋಡಿ ಸರ್, ಕೆಮಿಕಲ್ ಹೊಡೆದ್ರೆ ಇದು ನಿಮ್ಗೆಲ್ಲ ಸೂಪರ್ ಆಗಿರುತ್ತೆ, ನೈಸ್ ಆಗಿರುತ್ತೆ.
ನೈಸಾಗಿ ಶೈನಿಂಗ್ ಇರ್ತದೆ.
ಇದ್ರ ಟೇಸ್ಟ್ ನೋಡಿ, ನೀವು ಅಂಗಡಿಯಲ್ಲೂ ನಿಮ್ಗೆ ಈ ತರ ದಾಳಿಂಬ್ರೆ ಹಣ್ಣು ಸಿಕ್ಕಿರಲ್ಲ ಸರ್. ನಾನು ಏನಕ್ಕೆ ಇದನ್ನ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ಸರ್, ನೀವು ಕೊಳ್ಳೋರು ಅಷ್ಟೇ ಸರ್, ಯಾಕಂದ್ರೆ ನಂತರ ತುಂಬಾ ಜನ ಸಾವಯವದಲ್ಲಿ ಬೆಳೆದಿರ್ತಾರೆ. ಓಕೆ, ನಾವು ಶೇಪ್ ನೋಡಿ, ಸೈಜ್ ನೋಡಿ, ಇದ್ರಲ್ಲಿ ಇರೋ ಕ್ವಾಲಿಟಿನ ನಾವು ಅಳೆದು ಬಿಡ್ತೀವಿ. ಇದು ಎಷ್ಟ್ ಚೆನ್ನಾಗಿರುತ್ತೆ ಅಂದ್ರೆ ನೀವು ತಿಂದ್ಬಿಟ್ಟು ನೀವ್ ಹೇಳಿ ಸರ್.
ಹೌದು ಸರ್.
ಬರೀ ಬಣ್ಣ ನೋ ನೋ- ನೋ- ನೋಡಿದ್ರೆ ಉಪಯೋಗ ಇಲ್ಲ.
ಇಲ್ಲ ನೋಡಿ ಸರ್, ಇಲ್ಲೇ ನಿಮ್ ಮುಂದೆ ತೆಗಿತಾ ಇದೀನಿ, ಹೆಂಗಿದೆ ಕಾಳು ನೋಡಿ ಸರ್.
ಸೂಪರ್ ಸರ್.
ಒಳಗಡೆ ಎಲ್ಲಾರು ಒಂಚೂರು ನಿಮ್ ಕಾಳಿಗೆಲ್ಲ ಡ್ಯಾಮೇಜ್ ಇದೆಯಾ ಸರ್?
ಇಲ್ಲ ಸರ್, ಇಲ್ಲ.
ನೋಡಿ ಸರ್,
ಮೇಲಿಂದ ನೋಡೋಕೆ ಸ್ವಲ್ಪ ವಿಕಾರ ಕಾಣ್ತದೆ ಅಷ್ಟೇ.
ವಿಕಾರ. ಬಟ್ ನಿಮ್ಗೆ ಒಳ್ಳೆ ಕ್ವಾಲಿಟಿ ಹಣ್ಣು ಸರ್ ಇದು.
ಹ್ಮ್.
ತಿನ್ನಿ ಸರ್, ನೀವು ಹೇಳಿ ಸರ್ ಹೆಂಗಿದೆ ಅಂತ. ಕೊಡಿ ಸರ್ ಕ್ಯಾಮ್ರಾ ನಂಗೆ. ಯಾಕಂದ್ರೆ ಸರ್ ಬೇರೆ ಯಾರನ್ನೋ ಕೇಳಿಸಕ್ಕಿಂತ ನೀವು ತಿಂದು ಹೇಳಿದ್ರೆ ಚಂದ.
Super sir.
ತೊಳಿ ಪ್ರಶಾಂತ್, ನೀವು ತಿಂದು ನೋಡಿ ಹೆಂಗಿದೆ ಅಂತ. ಹೆಂಗಿದೆ ಸರ್ ಟೇಸ್ಟು? ಒಳಗಡೆ ಬೀಜ ಎಷ್ಟು ಸಣ್ಣ ಇದೆ,
ಪಲ್ಪ್ ಚೆನ್ನಾಗಿದೆ.
ಸಕ್ಕದಾಗಿದೆ ಪಲ್ಪು.
ಹ್ಮ್.
ಏನ್ ಸರ್ ಇದನ್ನ ನಾವೇನ್ ಗೊತ್ತಾ ಸರ್ ಮಾಡ್ತೀವಿ, ಇದು ನಾನು ಹೊರಗಡೆ ಕೊಟ್ರೆ ಏನ್ ಗೊತ್ತಾ ಸರ್ ಹೇಳ್ತಾರೆ, ಏ ಹಿಂಗಿದೆ ರೀ ಅಂತ. ಎಷ್ಟೋ ಜನಕ್ಕೆ ನಾನು ಹಿಂಗೆ ಸುಲ್ದು ಕೊಟ್ಟಿದ್ದೀನಿ, ಇದು ತಿಂದವ್ರು ಮತ್ತೆ ನನ್ನ ಹತ್ರ ಹುಡಿಕೊಂಡ್ ಬರ್ತಾರೆ, ಸರ್ ಕೊಡಿ ಇನ್ನೊಂದ್ ಕೆಜಿ ಇದ್ರೆ ಅಂತ.
ಹ್ಮ್ ಹ್ಮ್ ಹ್ಮ್.
ಸರ್ ಇದು ನಾನು ನೂರು ರೂಪಾಯಿ ಕೆಜಿ ಸರ್ ಮಾರೋದು.
ಹ್ಮ್.
ಮಾರ್ಕೆಟ್ ಬೆಲೆ ಎಷ್ಟೇ ಇರಲಿ ಸರ್, ನನ್ನ ಬೆಲೆ ಇದು ನೂರು ರೂಪಾಯಿ ಸರ್.
ನೂರು ರೂಪಾಯಿ ಕೆ ಜಿ.
ನೋಡಿ ಸರ್, ಸೀಬೆನೂ ಅಷ್ಟೇ, ನಾನು ನಿಮ್ಗೆ ಹೇಳಿದ್ನಲ್ಲ, ಕವರ್ ಕಟ್ಟಿದ್ರೆ ಈ ಮಾರ್ಕ್ಗಳು ಬರಲ್ಲ ಸರ್.
ಹೌದು.
ಆಯ್ತಾ ಸರ್? ಈಗ ಇದು ಹೆಚ್ಚಿಬಿಟ್ಟು ನಾನು ನಿಮ್ಗೆ ತೋರಿಸ್ತೀನಿ ಸರ್. ನಾನೇನು ಇದನ್ನ ಯಾರು ನನ್ನ ಹತ್ರ ಕೊಂಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲ, ನಿಮ್ಗೂ ಯಾರಾದ್ರೂ ಸಾವಯವ ಬೆಳೆದವ್ರಿಗೂ ಕಷ್ಟ ಗೊತ್ತಾಗ್ಲಿ ಜನಕ್ಕೆ ಅಂತ ಅಷ್ಟೇ ಸರ್. ನೋಡಿ ಸರ್, ಇಲ್ಲಿ ಇವಾಗ ಇದು ಇತ್ತಲ್ಲ ಸರ್, ಇದು ಒಳಗಡೆ ಏನೋ ಡ್ಯಾಮೇಜ್ ಆಗಿದೆಯಾ ಸರ್?
ಏನಾಗಿಲ್ಲ.
ಇಲ್ಲೇ ಇದೆ ನೋಡಿ ಸರ್, ಇಷ್ಟೇ ಸರ್.
ಹೌದು.
ಅದೇನಂದ್ರೆ ನಾನು ಹೇಳಿದ್ನಲ್ಲ ಸರ್, ಒಂದು ಊಜಿ ಹೊಡೆಯುತ್ತೆ.
ಹ್ಮ್.
ಓಕೆ, ಆ ಊಜಿ ಹೊಡೆದಾಗ ಅದು ಒಳಗೆ ಹೋಗಲ್ಲ.
ಹ್ಮ್.
ಯಾಕಂದ್ರೆ ಇದು ನಮ್ದು ಪಲ್ಪ್ ದಪ್ಪ, ಈ ತೈವಾನ್ ವೈಟು ಅದೆಲ್ಲ ಒಳಗೆ ಹೋಗ್ಬಿಡುತ್ತೆ. ಬಟ್ ನೀವು ಇದು ತಿಂದು ನೋಡಿ ಸರ್, ಒಂಚೂರು ಟೇಸ್ಟ್ ಅಲ್ಲಿ ಏನು ಚೇಂಜಸ್ ಬರಲ್ಲ ಸರ್.
ಹೌದು ಸರ್.
ತಿನ್ನಿ ಸರ್, ನಿಮ್ನ ಇವತ್ತು ಗೆಸ್ಟ್ ಮಾಡ್ಬಿಟ್ಟಿದ್ದೀನಿ ಸರ್ ತಿನ್ಸೋದಕ್ಕೆ.
ಹ್ಮ್ ಹ್ಮ್.
ಇವತ್ತು ಬೆಳಗ್ಗೆ ನಮ್ಗೆ ಟಿಫನ್ ಇದೆ sir.
Nice sir, very nice.
ನೋಡಿ, ಅದ್ ನಿಮ್ಗೆ ಒಳಗಡೆ ಒಂಚೂರು ಕಾಯಿ ಹಾಳಾಗಿಲ್ಲ ಸರ್.
ಏನಾಗಿಲ್ಲ ಸರ್, ಏನಾಗಿಲ್ಲ.
ಹ ನೋಡಿ ಸರ್, ನೀವೇ ತೋರಿಸಿ ಸರ್. ನೋಡಿ ಸರ್, ಇಲ್ಲಿ ಮಾರ್ಕ್ ಇದೆ ನೋಡಿ ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ಮಾರ್ಕ್ ಇದೆ.
ಹ್ಮ್.
ಒಳಗಡೆ ನೋಡಿ ಸರ್, ಒಂಚೂರು ಏನೂ ಆಗಿಲ್ಲ.
ಏನಾಗಿಲ್ಲ, ಬರೀ ಸಿಪ್ಪೆ ಮೇಲೆ ಮಾತ್ರ.
ನಾನು ಇದನ್ನ ಹಾ ಇದನ್ನ ನಾನು ತುಂಬಾ ಜನಕ್ಕೆ ಹೇಳ್ತೀನಿ, ಅವ್ರಿಗೆ ಅರ್ಥ ಆಗಲ್ಲ. ಅವಾಗ ಏನ್ ಮಾಡ್ತೀನಿ, ಈ ತರ ಕೊಡ್ತೀನಿ, ಇದು ಇಷ್ಟು ತೆಗೆದ್ಬಿಟ್ಟು ನೀವು ತಿನ್ನಿ ಸರ್. ಇದನ್ನೆಲ್ಲ ತುಂಬಾ ಕಮ್ಮಿ ಕೊಟ್ಬಿಡ್ತೀನಿ ಸರ್ ನಾನು.
ಹ್ಮ್.
ಬಟ್ ಏನಂದ್ರೆ ನಾವು ಮನೇಲಿ ತಿಂತೀವಿ, ಮತ್ತೆ ನನ್ನ ಫ್ರೆಂಡ್ಸ್ಗಳು ತಿಂತೀವಿ.
ಹ್ಮ್.
ಇನ್ ಕೆಲವ್ರಿಗೆ ಇದು ಕ್ವಾಲಿಟಿ ಹೇಳಿದ್ರೆ ಅರ್ಥ ಆಗಲ್ಲ, ಸೊ ಏನು ಮಾಡಕ್ಕಾಗಲ್ಲ. ತೊಳಿ ಪ್ರಶಾಂತ್, ತಿಂದ್ ನೋಡಿ ಹೇಗಿದೆ ಅಂತ. ಸರ್ ನಿಮ್ಗೆ ಆಪಲ್ ಅಲ್ಲೂ ಕೂಡ ಇಷ್ಟು ವಿಟಮಿನ್ ಸಿ, ಇಷ್ಟು ನ್ಯೂಟ್ರಿಷನ್ಸ್ ಇರಲ್ಲ ಸರ್. ಅಷ್ಟು ನ್ಯೂಟ್ರಿಯನ್ಸ್ ಈ ನಾಟಿ ಸೀಬೆಯಲ್ಲಿ ಇರುತ್ತೆ ಸರ್.
ಹೌದು ಸರ್.
ಪಲ್ಪ್ ಹೆಂಗಿದೆ ಸರ್?
ಈಗ ಬರೀ ಸೈಜು, ಕಲರು ಅದನ್ನೇ ನೋಡ್ತಾರೆ.
ನನ್ ಕಲರ್ ವ್ಯಾಲ್ಯೂ ಇಲ್ಲ.
ಅದು ತಿಂದು ತಿಂದು ಉಪಯೋಗ ಏನಂತ ನೋಡಲ್ಲ.
ಇಲ್ಲ, ಹೌದು,
ಇಂಕ ಬೆಳೆಯೋರಿಗೂ ಅಷ್ಟೇ, ಮತ್ತೆ ಲಾಭ ಬರೋದೇ ವಿಚಾರ ಮಾಡ್ಬೇಕಾಗ್ತದೆ. ನಿಮ್ಮ ಥರ ಬೆಳೆದ್ರೆ ಯಾರೂ ಉದ್ಧಾರ ಆಗಲ್ಲ.
ಮೂಸಲ್ಲ ಸರ್. ಹೌದು. ಇನ್ನೊಂದೇನ್ ಗೊತ್ತಾ ಸರ್, ಒಂದ್ ಕಡೆ ಒಂದ್ ಯಾವ್ದೋ ಒಂದು ಒಂದ್ ಅಂಗಡಿಗೆ ಕೊಟ್ಟೆ ಸರ್.
ಹ್ಮ್.
ಅವರು ನನ್ ಕೊಟ್ಟ ನನ್ನ ಹತ್ರ ನಲವತ್ತು ಕೆಜಿ ಇತ್ತು ಸರ್. ನೋಡ್ಬಿಟ್ಟು ಬರೀ ಐದ್ ಕೆಜಿ ತಗೊಂಡ್ರು ಸರ್. ನಾನು ಊಟಿಗೆ ಹೋಗ್ಬೇಕಿತ್ತು, ಐದ್ ಕೆಜಿ ಕೊಟ್ಬಿಟ್ಟು ಮಿಕ್ಕಿದ್ರಲ್ಲ ನನ್ ರೆಗ್ಯುಲರ್ ನಂದೊಂದು ನೈಸರ್ಗಿಕ ಗ್ರೂಪ್ ಅಂತ ಇದೆ ಅಲ್ಲ, ಅಲ್ಲಿ ಹಾಕ್ತೀನಿ, ಇನ್ನೊಂದ್ ಬೇರೆ ಕಡೆ ಹಾಕ್ತೀನಿ.
ಹ್ಮ್.
ತುಂಬಾ ಜನ ಹತ್ರ ರೆಗ್ಯುಲರ್ ತಗೊಂಡವ್ರು ಇದಾರೆ.
ಮತ್ತೆ ಹಣ್ಣನ್ನ ಜಿಮ್ ಅವ್ರು ತಗೊಂತಾರೆ.
ಹ್ಮ್.
ಅವ್ರು ನನಗೆ ಹಿಂದೆ ಫೋನ್ ಮಾಡಿದ್ರು ಸರ್ ಒಂದ್ ಐದರಿಂದ ಆರು ಸತಿ, ಯಾರೋ ಒಬ್ರು ತಗೊಂಡು ಹೋದ್ರಂತೆ ಒಂದ್ ಕೆಜಿ ಚೆನ್ನಾಗಿದೆ ಅಂತ ಬಂದು ಐದ್ ಕೆಜಿನ ತಗೊಂಡ್ ಹೋಗ್ಬಿಟ್ಟಿದ್ರು. ಆ ಓನರ್ಗೆ ಗಾಬರಿ, ಏನಿದೆ ಇದ್ರಲ್ಲಿ ಅಂತದ್ದು ಅಂತ.
ಹ್ಮ್ ಹ್ಮ್ ಹ್ಮ್.
ಈಗ ರೆಗ್ಯುಲರ್ ಆಗಿ ಅವ್ರಿಗೆ ಕೊಡ್ತೀನಿ ಸರ್ ನಾನು.
ಹ್ಮ್ ಹ್ಮ್.
ಆಲ್ಮೋಸ್ಟ್ ಆಲ್ ಒಂದು ದಿನಕ್ಕೆ ಒಂದ್ ನಾಲ್ಕು ಕೆಜಿ ಐದ್ ಕೆಜಿ ಹಂಗ್ ಕೊಡ್ತೀನಿ.
ಹ್ಮ್ ಹ್ಮ್.
ಇಲ್ಲಿ ಸಿಕ್ದಾಗೆಲ್ಲ ಅವ್ರಿಗೆ ಕೊಡ್ತೀನಿ. ಈಗ ಅದೇ ತರ ಪಪಾಯ ನೋಡೋಣ ಬನ್ನಿ ಸರ್.
ಕಟ್ ಮಾಡಿ ಸರ್.
ನೋಡಿ ಈಗ ಹೆಚ್ಚ್ತೀನಿ, ಒಳಗಡೆ ಏನು ಅದ್ರದ್ದು ಡ್ಯಾಮೇಜ್ ಇರಲ್ಲ ಸರ್. ಇದನ್ನು ಕೂಡ ನಾವು ಹೆಚ್ಚು ಬೇರೆ ಕಡೆ ಎಲ್ಲೂ ಹಾಕಲ್ಲ ಸರ್, ನಮ್ ತೋಟಕ್ಕೆ ಹಾಕ್ತಿವಿ.
ಹ್ಮ್ ಹ್ಮ್.
ಸೊ ಇಲ್ಲಿಂದ ಏನು ಹೊರಗಡೆ ನೋಡಿ ಸರ್ ಹೆಂಗಿದೆ ಪಲ್ಪ.
ಓ ಸೂಪರ್ ಸರ್.
ಹಾ
ಏ ಸಿಪ್ಪೆ ಎಷ್ಟು ತೆಳ್ಳಗಿದೆ ನೋಡಿ.
ನೋಡಿ ಸರ್, ಇದು ನಾನು ಕಾರಲ್ಲಿ ಇಟ್ಟು ಏಟಾಗಿರೋದಷ್ಟೇ. ನಾನು ಹೇಳ್ತಾರೆ ಈ ಮಾರ್ಕ್ಗಳು ಸರ್ ನೋಡಿ, ಇದು ಇದು ತೆಗೆದ್ನ ಸರ್ ನೋಡಿ, ಒಳಗಡೆ ಏನೂ ಆಗಿಲ್ಲ.
ಹ್ಮ್.
ಇಲ್ಲಿ ನೋಡಿ, ಇಲ್ಲಿದೆ ಕುಯ್ತೀನಿ ನಾನು ನೋಡಿ, ಇದು ಒಂದು ಮಾರ್ಕ್ ಇದೆ
ಹ್ಮ್.
ನೋಡಿ ಸರ್, ಒಳಗಡೆ ಇಲ್ಲೊಂದು ಮಾರ್ಕ್ ಇದೆ ನೋಡಿ ಸರ್. ನಾನು ಇದು ಏನಕ್ಕೆ ಹೇಳುತ್ತಾ ಇದ್ದೀನಿ ಅಂದ್ರೆ ಸರ್, ತುಂಬಾ ಜನ ಸಾವಯವ ರೈತರು ಹತ್ರ ಯಾರು ಕೊಂಡ್ಕೊಂತ ಇಲ್ಲ ಈ ಮಾರ್ಕ್ ಇರೋದಕ್ಕೆ. ಅವ್ರು ಏನ್ ಮಾಡ್ತಾ ಇದಾರೆ, ಯಾರು ಕೊಂಡ್ಕೊಳಲ್ಲ ಅಂತ ಕೆಮಿಕಲ್ ಹೋಗೋ ಹೋಗ್ಬಾರ್ದು ಸರ್.
ಹೌದು.
ನಾವು ಇದನ್ನ ಆಕ್ಚುಲಿ ಗ್ರಾಹಕರಿಗೆ ಗೊತ್ತಾಗ್ಬೇಕು ಅಂತ ಅಷ್ಟೇ ಸರ್. ಆಕ್ಚುಲಿ ನನ್ನ ಹತ್ರನೇ ಅಲ್ಲ, ನೀವು ಯಾರ ಹತ್ರ ತಗೊಳ್ಳಿ, ಈ ತರ ಹಣ್ಣುಗಳನ್ನ ದಯವಿಟ್ಟು ತಗೊಂಡೇ ಇರಬೇಡಿ. ಅಷ್ಟು ಒಳ್ಳೆ ಕ್ವಾಲಿಟಿಯಾಗಿ ಬೆಳೆದಿರ್ತೀವಿ ನಾವು.
ಬರೇ ಕಲರ್ ಮಾತ್ರ ನೋಡ್ಬ್ಯಾಡ್ರಿ, ಗಾತ್ರ ನೋಡ್ಬ್ಯಾಡ್ರಿ.
ಹಾ, ಗಾತ್ರ ನೋಡ್ಬೇಡಿ ಅಂತ, ತಿಂದ್ ನೋಡಿ ಅಂತ.
ಒಳಗೆ ಹಣ್ಣು ತಿಂದು ನೋಡ್ರಿ.
ನಾನು ಎಷ್ಟೋ ಜನಕ್ಕೆ ಹಿಂಗೆ ಹೆಚ್ಚು ಕೊಟ್ಟಿದ್ದೀನಿ ಸರ್ ಅಂಗಡಿ ರೋಡಲ್ಲಿ ತಿನ್ನಿ ಅಂತ.
ಹ್ಮ್ ಹ್ಮ್ ಹ್ಮ್.
ನಾನು ಒಂದ್ ಕಡೆ ಎಲ್ಲೋ ಮಾರಕ್ ಹೋಗಿದ್ದೆ ಸರ್, ಒಂದಿನ ಎಲ್ಲೋ ಹೊರಗಡೆ ಹೋಗ್ಬೇಕಿತ್ತು, ಒಂದ್ ಮೂವತ್ ನಲ್ವತ್ ಕೆಜಿ ಸೀಬೆ ಸಿಕ್ಬಿಟ್ಟಿತ್ತು.
ಹ್ಮ್.
ಒಂದು ಸರ್ಕಲ್ ಅಲ್ಲಿ ಹಾಕೊಂಡ್ ನಿಂತಿದ್ದೆ.
ಹ್ಮ್.
ಒಬ್ಬ ಯಪ್ಪ ಬಂದ, ಏ ಇದಕ್ಕೆ ಏನಕ್ಕಪ್ಪ ನಾನು ಅರವತ್ತೈದು ರೂಪಾಯಿ ಕೊಡ್ಬೇಕು, ಅಲ್ಲಿ ನೋಡು ತೈವಾನ್ ವೈಟು ನನ್ಗೆ ಹತ್ತತ್ರ ನೂರು ರೂಪಾಯಿಗೆ ಸಿಗ್ತಾ ಇದೆ, ಎಷ್ಟ್ ದಪ್ಪ ಇದೆ ಹೆಂಗಿದೆ ಅಂತ ಅಂದ್ರು ಸರ್. ಅವ್ರಿಗೆ ನಾನೇ ಐವತ್ತು ರೂಪಾಯಿ ಕೊಟ್ಬಿಟ್ಟು ಅಲ್ಲೋಗಿ ಅರ್ಧ ಕೆಜಿ ತಗೊಂಬನ್ನಿ ಅಂತ ಅದು ಒಂದ್ ತಿನ್ಸ್ದೆ, ಇದು ಒಂದ್ ತಿನ್ಸ್ದೆ.
ಹ್ಮ್ ಹ್ಮ್.
ಅವತ್ತಿಂದ ಆ ಯಪ್ಪ ನನ್ನ ಹತ್ರ ಕಂಟಿನ್ಯೂಸ್ ಆಗಿ ತಗೊಂತಾನೆ ಸರ್.
ಹ್ಮ್ ಹ್ಮ್ ಹ್ಮ್. ಅದನ್ನ ತಿಳುವಳಿಕೆ ಕೊಡೋದು ಮುಖ್ಯ ಸರ್.
ಅಷ್ಟೇ ಸರ್.
ಬರೀ ಬೆಳೆಯೋದಷ್ಟೇ ಅಲ್ಲ, ಅದನ್ನ ಪ್ರೆಸೆಂಟೇಶನ್ ಮಾಡೋದನ್ನು ಮುಖ್ಯ.
ಹೌದು, ಬಟ್ ನಾನು ಯಾರಿಗೂ ನನ್ನ ಹತ್ರ ತಗೊಳ್ಳಿ ಅಂತ ಹೇಳ್ತಿಲ್ಲ ಸರ್. ನಾನು ಹೇಳ್ತಾ ಇರೋ ಉದ್ದೇಶ ಏನಂದ್ರೆ, ನೀವು ಎಲ್ಲೇ ತಗೊಳ್ಳಿ, ಓಕೆ, ಬಟ್ ಇದನ್ನ ಸಾವಯವದನ್ನ ತಿನ್ನಿ.
ಸಾವಯವದಲ್ಲಿ ಬೆಳೆದದ್ದು ತಿನ್ರಿ.
ನಮ್ಮ ಆರೋಗ್ಯ ನಮ್ ಕೈಯಲ್ಲಿ ಸರ್.
ಹ್ಮ್.
ಆಸ್ಪತ್ರೆಗೆ ಹೋಗಿ ಸೇರ್ಕೊಂಡ್ರೆ ಯಾರು ನಮ್ಗೆ ಒಂದ್ ರೂಪಾಯಿ ಕೊಡಲ್ಲ ಸರ್. ನೀವು ಆತ್ರ ಏನು ಈ ಗಾತ್ರ, ಈ ಕಲ್ಲರು, ಈ ಶೇಪು ನೋಡಿ ತಗೋ ತಿನ್ಬಿಟ್ಟು ಸುಮ್ನೆ ಕೆಮಿಕಲ್ ತಿಂದ್ ತಿಂದು ಆಸ್ಪತ್ರೆಗೆ ದುಡ್ಡು ಇಕ್ತಾ ಇದೀವಿ ಅಷ್ಟೇ ನಾವು ಸರ್. ನಮ್ದು ನಾಟಿ ಪಪಾಯ ನೋಡಿ, ಒಳಗಡೆ ಒಂದ್ ಸ್ವಲ್ಪ ಸೀಡ್ ಇದ್ದೇ ಇರುತ್ತೆ.
ಹೌದು ಸರ್.
ಈಗ ಜನ ಎಲ್ಲ ಸೀಡ್ಲೆಸ್ ತಿಂದ್ ತಿಂದು ಏನೋ ಹೇಳ್ತಾರಲ್ಲ ಸರ್, ಹಂಗಾಗ್ಬಿಟ್ಟು ಆ ಹೆಲ್ತ್ಲೆಸ್ ಆಗ್ತಾ ಇದಾರೆ.
ಹೆಲ್ತ್ಲೆಸ್ ಆಗ್ತಾ ಇದ್ದಾರೆ. ಹೆಲ್ತ್ಲೆಸ್ ಆಗ್ತಾ ಇದ್ದಾರೆ.
ಸೊ ಅದರಿಂದಾಗಿ ನಾನು ಆದಷ್ಟು ಒಂದ್ ಸ್ವಲ್ಪ ನಾಟಿಗೆ ತುಂಬಾ ಒತ್ತು ಕೊಟ್ಟಿದ್ದೀನಿ ಸರ್. ಎಷ್ಟು ನನ್ನ ಕಡೆಯಿಂದ ಎಷ್ಟು ಸಾಧ್ಯವಾಗುತ್ತಾ ಅಷ್ಟು ನಾಟಿಗೆ ಸಪೋರ್ಟ್ ಮಾಡೋಣ ಅಂತ ಸರ್. ತೊಳಿ ಸರ್,
ಫುಲ್ ಹಣ್ಣಾಗಿದೆ ಸರ್.
ಕೊಡಿ ಸರ್.
ಹ್ಮ್.
ಹೆಂಗಿದೆ ಸರ್ ಪಲ್ಪ್? ಎಷ್ಟು ದಪ್ಪ ಇದೆ ನೋಡಿ ಸರ್ ಪಲ್ಪು.
ಪರಿಮಳ ಎಷ್ಟು ಚೆನ್ನಾಗಿದೆ.
ನಾವು ತಿಂತೀವಿ ಮಾರ್ಕೆಟಲ್ಲಿ, ಇದಕ್ಕಿಂತಲೂ ಚೆನ್ನಾಗಿರುತ್ತೆ ನೋಡೋಕ್ಕೆ. ಸ್ವೀಟು ಇರಲ್ಲ, ಮತ್ತೆ ಒಂಥರ ಕೊಬ್ಬರಿ ಕಡ್ದಂಗೆ.
ಹಾ ಸರ್, ಕರೆಕ್ಟಾಗಿ ನೀವು ಗೆಸ್ ಮಾಡಿದೀರಾ ಸರ್.
ಆದರೆ ಇದು
ಹಣ್ಣು ತಿಂದಂಗೆ ಇರಲ್ಲ ಸರ್ ಅದು, ಅದು ಒಳ್ಳೆ ಯಾವ್ದೋ ಸೀಬೆ ಹಣ್ಣು ತಿಂದಂಗೆ ಇರುತ್ತೆ, ಸ್ಮೂತ್ ಆಗಿದೆ.
ಪ್ರತಿ ಪಲ್ಪು ಸ್ಮೂತ್ ಆಗಿದೆ. ಮಾರ್ಕೆಟಲ್ಲಿ ತಿನ್ನೋ ಪ್ರತಿಯೊಂದು ಏನು ತಿಂದ್ರೂ ನೋಡಕ್ ಮಾತ್ರ ಹಣ್ಣು ಇರ್ತದೆ, ಅದು ತಿಂತಾ ಇದ್ರೆ ಏನೋ ತಿಂದಂಗೆ ಆಗ್ತಿರ್ತದೆ.
ಹೌದು,
ಆದರೆ ಇದು ಪಪ್ಪಾಯ ತಿಂದ್ರೆ ಪಪ್ಪಾಯ ಥರನೇ ಇದೆ.
ಪಪ್ಪಾಯ ಇದೆ.
ಕೆಲವೊಂದು ಹೈಬ್ರಿಡ್ ಪಪ್ಪಾಯ ಹಿಂದೆ ಎಲ್ಲ ದಪ್ಪ ಇರ್ತದೆ, ಕ ಕರ್ಬೂಜಕ್ಕೆ ಯಾವ ಥರ ಬಂದಿರ್ತದೆ ಆ ಥರ ಸಿಪ್ಪೆ ಬ ಅದೆಲ್ಲ ಸಪ್ಪೆ ಇರ್ತದೆ.
ಹಾ, ಸಿಪ್ಪೆ ಸರ್, ಅದು ದಪ್ಪ ಇರೋದಲ್ಲ ಸರ್, ಅದು ಕೆಮಿಕಲ್ ಹೊಡೆದು ಹಣ್ಣು ಮಾಡಿರ್ತಾರೆ. ಮೇಲ್ಗಡೆ ಏನ್ ಕೆಮಿಕಲ್ ಹೊಡೆದಿರ್ತಾರಲ್ಲ ಸರ್, ಅದು ಅಷ್ಟ ಹಂಗೆ ಗಟ್ಟಿ ಇರುತ್ತೆ.
ಹ್ಮ್
ಅದು ಕೆಮಿಕಲ್ ಹೊಡೆದು ಹೊಡೆದು ಗಟ್ಟಿ ಆಗ್ಬಿಟ್ಟಿರ್ತದೆ.
ಕಾಯಿನೇ ಇರ್ತದೆ ಅದು, ಹಣ್ಣು ಮಾಡಿರ್ತಾರೆ.
ಹಾ, ಹಣ್ಣು ಮಾಡಿರ್ತಾರೆ ಸರ್ ಅದು.
ಹ್ಮ್ ತುಂಬಾ ಚೆನ್ನಾಗಿದೆ ಸರ್, ಸೂಪರ್. ನಿಮ್ಮ ಡೈಲಾಗ್ ಸೂಪರ್.
<laughs> ಸೂಪರ್ ಸರ್. ನನಗೆ ತುಂಬಾ ಜನ ಕಮೆಂಟ್ ಮಾಡ್ತಾರೆ, ಏನ್ರಿ ಮಾತು ಮುಂಚೆ ಸೂಪರ್ ಅಂತೀರಾ, ವಾವ್ ಅಂತೀರಾ ಅಂತ. ಸರ್ ನಂಗೆ ಖುಷಿ ಆದ್ರೆ ನನ್ಗೆ ಆ ಪದ ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತೆ ಸರ್.
ಹ್ಮ್ ಹ್ಮ್
ನಾನು ಅದನ್ನ ಕಂಟ್ರೋಲ್ ಮಾಡಿ ಹೇಳಿದ್ರೆ ಕೆಲವೊಂದು ಮುಖ್ಯ ವಿಚಾರಗಳನ್ನ ಬಿಟ್ಬಿಡ್ತೀನಿ ಸರ್. ಅದಕ್ಕೆ ನನ್ನ ಬಾಯಲ್ಲಿ ಸ್ವಲ್ಪ ಜಾಸ್ತಿ ಸೂಪರ್ ಈ ಪದಗಳು ಜಾಸ್ತಿ ಬರುತ್ತೆ. ತೊಳಿ ಪ್ರಶಾಂತ್ ಸರ್, ತೊಳಿ ಇನ್ನೊಂದ್ ಪೀಸ್ ತಿನ್ನಿ. ಒಬ್ಬ ಬೆಳಗ್ಗೆಯಿಂದ ನಿಮ್ಗೆ ಟಿಫನ್ ಅಂತೂ ತಿನ್ಸಿಲ್ಲ ನಾನು.
ನೀವು ತಿನ್ನಿ ಸರ್.
ಏ ಖಂಡಿತ ಸರ್, ನಾವು ಪಪ್ಪಾಯ ಗುರು. ನಮ್ ತಂದೆ ಅಂತೂ ನಮ್ಮನೇಲಿ ಡೈಲಿ ಒಂದ್ ಪಪ್ಪಾಯ ಕಂಪಲ್ಸರಿ ಸರ್. ಹೇಗಿದೆ ಸರ್ ಟೇಸ್ಟು? ಸರ್ ನೋಡಿ, ಇದು ನಮ್ಮ ತೋಟದ ಬಾಳೆಹಣ್ಣು ಯಾಲಕ್ಕಿ.
ಏಲಕ್ಕಿನಾ? ಹ್ಮ್ ಹ್ಮ್
ಮನೆಯಲ್ಲಿ ನಾವು ಆಕ್ಚುಲಿ ಒಂದ್ ಗೊನೆ ನೇತಾಕ್ಬಿಡ್ತೀನಿ, ನಾನು ನಿಮ್ಗೆ ಅದ್ರ ವಿಡಿಯೋ ಕೊಡ್ತೀನಿ, ನೀವು ಬೇಕಾದ್ರೆ ಹಾಕ್ಬೋದು. ಸೊ ಅದರಿಂದ ಒಂದ್ ಐದಾರು ಇತ್ತಷ್ಟೇ ಹಣ್ಣು.
ಹ್ಮ್
ನಮ್ದೇನಂದ್ರೆ ಇದು ಒಂದೇ ಸತಿ ಹಣ್ಣು ಹಾಕಲ್ಲ, ನಾವು ಕೆಮಿಕಲ್ ಹಾಕಲ್ಲ, ಕೆಳಗಡೆಯಿಂದ ಹಣ್ಣು ಹಾಕ್ತಾ ಹೋಗುತ್ತೆ ಸರ್.
ಹೌದು. ಹ್ಮ್
ತಿಂದ್ ನೋಡಿ ಸರ್ ಹೆಂಗಿದೆ ಅಂತ ಟೇಸ್ಟ್.
ಪಪ್ಪಾಯ ತಿಂದೆ ಹೊಟ್ಟೆ ತುಂಬ ಸರ್.
ಏ ಪರವಾಗಿಲ್ಲ ತಿನ್ನಿ ಸರ್, ಹಣ್ಣು ಒಳ್ಳೇದ್ ಎಷ್ಟ್ ತಿಂದ್ರು. ಪಪಾಯ ತಿಂದ್ರೆ ಜೀರ್ಣಕ್ರಿಯೆ ತುಂಬಾ ಚೆನ್ನಾಗಾಗುತ್ತೆ ಸರ್. ಡೈಲಿ ಬೆಳಗ್ಗೆ ಒಬ್ಬ ಮನುಷ್ಯ ಅಟ್ಲೀಸ್ಟ್ ಒಂದ್ ಹೋಳಾದ್ರೂ ಪಪಾಯ ತಿನ್ಬೇಕಂತೆ sir.
First class sir, first class.
ಹ ಇದನ್ನ ನೀವು ಇನ್ನ ಮೂರ್ ದಿನ ಇಡಿ ಸರ್, ಹಿಂಗೆ ಸಿಪ್ಪೆ ಕಪ್ಪಾಗುತ್ತೆ ಬಿಟ್ರೆ ಒಳಗಡೆ ಹಣ್ಣು ಕಪ್ಪಾಗಲ್ಲ, ಕೆಡಲ್ಲ.
ಕೆಡಲ್ಲ. ಹ್ಮ್
ಅದೇ ನೀವು ಅಂಗಡಿಯಲ್ಲಿ ಕೆಮಿಕಲ್ ಹೊಡೆದಿರೋ ಹಣ್ಣು ನೋಡಿ ನೀವು, ಸಿಪ್ ಒಳಗಡೆ ಕೆಟ್ಟೋಗ್ತಾ ಇರುತ್ತೆ.
ಸಿಪ್ಪೆ ತುಂಬಾ ಚೆನ್ನಾಗಿರ್ತದೆ, ಒಳಗೆ ಕೆಟ್ಟೋಗಿರ್ತದೆ. ನಿಜವಾಗ್ಲೂ ನಾನು ಬೆಳಗ್ಗಿಂದ ಏನು ಬರೀ ಕಾಫಿ ಅಷ್ಟೇ ಕುಡ್ದೀನಿ. ಹಿರಿಯರು ಹೇಳ್ತಾರೆ ಗಾದೆ ಮಾತು, ಹಸ್ದು ಹಣ್ಣು ತಿನ್ಬೇಕಂತೆ, ಉಂಡು ಕಬ್ಬು ತಿನ್ಬೇಕು. ಅಂದ್ರೆ ಹಸು ಇದ್ದಾಗ ಎಲ್ಲರೂ ಊಟ ಆದ್ಮೇಲೆ ಹಣ್ಣುಗಳು ತಿಂತಾರೆ, ಹಸು ಇದ್ದಾಗೆ ಹಣ್ಣು ತಿನ್ಬೇಕಂತೆ, ಊಟ ಆದ್ಮೇಲೆ ಕಬ್ಬು ತಿನ್ಬೇಕು.
ಹೌದು,
ಊಟ ಆದ್ಮೇಲೆ ಕಬ್ಬು ಯಾಕೆ ತಿನ್ಬೇಕಂದ್ರೆ ಅಲ್ಲೆಲ್ಲ ಕ್ಲೀನ್ ಆಗ್ತವೆ, ತಿಂದದ್ದೆಲ್ಲ ಡೈಜೆಷನ್ ಆಗ್ತದೆ.
ಡೈಜೆಷನ್ ಆಗುತ್ತೆ. ಹೌದು,
ಅದು ಗಾದೆ ಮಾತಿದೆ. ಇವತ್ತು ನಾನು ಹಸ್ತಿದ್ದೀನಿ, ಹಣ್ಣು ತಿಂತಾ ಇದ್ದೀನಿ, ಅದು ನಿಮ್ಮ ಕಡೆಯಿಂದ.
Thank you sir. ನೀವು ತಿಂದು ಒಂದು ಫೀಡ್ಬ್ಯಾಕ್ ಹೇಳಿ ಅಂತ ಸರ್.
Super sir.
Sir ನೋಡಿದ್ರಲ್ಲ ಸರ್, ಇದಿಷ್ಟು ನನ್ನ ನೈಸರ್ಗಿಕ ಬದುಕು. ಅಂದ್ರೆ ಚಾನೆಲ್ ಅಲ್ಲ, ನನ್ನ ಬದುಕು ನೈಸರ್ಗಿಕವಾಗಿ ನಾನು ಈ ತರ ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀನಿ ಸರ್ ಇಲ್ಲಿವರೆಗೂ. ಸೊ ಇನ್ ಮುಂದಕ್ಕೂ ಯಾರ್ಯಾರು ಈ ವಿಡಿಯೋ ನೋಡ್ತಿರೋರು, ಸೊ ನಿಮ್ಗೂ ಯಾವ್ದಾರ ಒಂದಷ್ಟು ಈ ತರ ಚಿಕ್ಕದೊಂದು ಎಲ್ಲಾರು ಜಾಗ ಇದ್ರೆ ದಯವಿಟ್ಟು ಒಂದು ಅಟ್ಲೀಸ್ಟ್ ನಾ ಒಂದು ನಾವೊಂದು ಪ್ರಶಾಂತ್ ಒಂದು ವಿಡಿಯೋ ಹಾಕಿದ್ದೀನಿ ಸರ್ ನನ್ನ ಚಾನಲ್ ಅಲ್ಲಿ, ಬರೀ ಸಿಕ್ಸ್ಟಿ ಫಾರ್ಟಿ ಜಾಗದಲ್ಲೆಲ್ಲ ಏನ್ ಮಾಡ್ಬೋದು ಅಂತ. ನಿಮ್ಮಲ್ಲಿ ಈ ತರ ದೊಡ್ಡ ಜಾಗ ಇಲ್ಲ, ನಿಮ್ದೊಂದು ಖಾಲಿ ಸೈಟ್ ಇದೆಯಾ, ಅಲ್ಲೂ ನೀವಾಗ ನೀವ್ ಏನಾದ್ರು ಒಂದ್ ಬೆಳೀರಿ ಸರ್. ನೀವು ಬೆಳೆದು ನೀವು ತಿನ್ನೋ ಖುಷಿನೇ ಬೇರೆ ಸರ್. ಕಮರ್ಷಿಯಲ್ ಅದೆಲ್ಲ ಸೆಕೆಂಡ್ರಿ ಸರ್. ಓಕೆ, ದುಡ್ಡು ಮಾಡಕ್ಕೆ ಅಂತ ನಿಂತ್ರೆ ಜನ ಏನೇಂದ್ರಲ್ಲೋ ಮಾಡ್ಬೋದು ಸರ್. ಓಕೆ, ಅದೇ ಫುಡ್ ಹೊಟ್ಟೆಗೆ ಮಾತ್ರ ಒಳ್ಳೆ ಆಹಾರನೇ ತಿನ್ಬೇಕು ಸರ್. ಸೊ ಇಷ್ಟ ಹೇಳಕ್ ಇಷ್ಟಪಡ್ತೀನಿ ಸರ್. ಯಾರ್ಯಾರು ಏನಾದ್ರು ನಾನು ತಪ್ಪು ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸಿ. ಓಕೆ, ನನ್ಗೇನ್ ಅನ್ಸ್ತೋ ಅದನ್ನ ಹಾನೆಸ್ಟ್ ಆಗಿ ಹೇಳಿದ್ದೀನಿ ಸರ್ ನಾನು.
Okay sir. ನೋಡಿದ್ರಲ್ಲ ರೈತ ಬಾಂಧವರೇ, ಇಷ್ಟೊತ್ತು ಕೇಶವ್ ಅವರ ನೈಸರ್ಗಿಕ ಬದುಕನ್ನ ನೋಡಿದಿರಿ. ಆ, ಅದೇ ತರ ನೈಸರ್ಗಿಕ ಬದುಕು ಅನ್ನೋ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಮಾಡಿದ್ದಾರೆ. ಅದರಲ್ಲಿ ಇವರು ಜಮೀನ್ ತಗೊಂಡಾಗಿಂದ ಇಲ್ಲಿವರೆಗೂ ಏನೇನು ಅಪ್ಡೇಟ್ಗಳು ಮಾಡಿದ್ದಾರೆ ಎಲ್ಲದ್ರ ಬಗ್ಗೆನೂ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಎಲ್ಲೆಲ್ಲಿ ದುಡ್ಡು ಉಳಿಸ್ಕೋಬಹುದು, ಕಡಿಮೆ ಖರ್ಚಿನಲ್ಲಿ ಯಾವ ತರ ಮಾಡ್ಕೋಬಹುದು ಎಲ್ಲಾನು ತಿಳಿಸಿದ್ದಾರೆ. ಮತ್ತು ಇವರು ಬೆಳೆದಂತ ಪ್ರತಿಯೊಂದು ಆ, ಗಿಡಕ್ಕೆ ಯಾವುದೇ ತರದ ಕೆಮಿಕಲ್ ಇಲ್ಲದೆ ಮತ್ತು ಯಾವುದೇ ತರದ ಗೊಬ್ಬರ ಇಲ್ಲದೆ ನೈಸರ್ಗಿಕವಾಗಿಯೇ ಬೆಳೆಸ್ತಾ ಇದ್ದಾರೆ. ಅದರಿಂದ ಉತ್ತಮ ಫಲನು ಪಡಿತಾ ಇದ್ದಾರೆ. ಆ ನಮ್ಗೆ ಅನಿಸ್ತದೆ ಈ ರೀತಿ ಬೆಳೆದ್ರೆ ಯಾರು ಉದ್ಧಾರ ಆಗ್ತಾರೆ ಅಂತ. ಆದ್ರೆ ಮುಂದಿನ ದಿನಗಳಲ್ಲಿ ಇದೇ ಮುಖ್ಯ ಆಗ್ತದೆ. ಯಾಕಂದ್ರೆ ಕೆಮಿಕಲ್ ತಿಂದು ತಿಂದು ಭೂಮಿನೂ ಹಾಳಾಗಿದೆ, ಮನುಷ್ಯರು ಹಾಳಾಗ್ತಾ ಇದ್ದಾರೆ. ಆ ಇವರು ಒಂದು ಹೊಸ ಪ್ರಯತ್ನ ಅಂತಾನೆ ಹೇಳ್ಬೋದು. ಇವರ ಪ್ರಯತ್ನಕ್ಕೆ ಸಹಕಾರ ಸಿಗ್ಲಿ ಮತ್ತು ಇವ್ರ ಚಾನಲ್ ಕೂಡ ಫಾಲೋ ಮಾಡ್ರಿ. ಇವ್ರ ಚಾನಲ್ ಲಿಂಕ್ ಅನ್ನ ಡಿಸ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ಇವರಿಂದ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡೀರಿ ಅಂತ ಹೇಳ್ತಾ, ಆ, ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಫಾಲೋ ಮಾಡ್ರಿ ಅಂತ ಹೇಳ್ತಾ, ಇಂಥ ವಿಶೇಷವಾದಂಥ ಮಾಹಿತಿಯನ್ನು ನೀಡಿದಂಥ ಕೇಶವ್ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ.
Thank you sir.
ಅಲ್ಲಿವರೆಗೂ ನಮಸ್ಕಾರ.
ಧನ್ಯವಾದಗಳು.